ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ವರಲಕ್ಷ್ಮಿ ಹಬ್ಬನ ಚೆನ್ನಾಗಿ ಮಾಡಿದ್ರಿ ಅಂತ ಅಂದ್ಕೊತೀನಿ. ನಮ್ಮ ಮನೆಯಲ್ಲೂ ಕೂಡ ವರಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಾಯಿತು. ಇದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಫೇವ್ರೇಟ್ ಹಬ್ಬ ಆಗಿರೋದ್ರಿಂದಾಗಿ ಎಲ್ಲರೂ ಕೂಡ ಇದನ್ನು ತುಂಬ ಚೆನ್ನಾಗೇ ಮಾಡಿರ್ತೀವಿ ಅಲ್ವಾ? ಏನೇ ಕಷ್ಟ ಇದ್ದರೂ, ಏನೇ ಪ್ರಾಬ್ಲಮ್ಸ್ಗಳು ಬಂದ್ರೂ ಈ ಹಬ್ಬನಂತೂ ಯಾರೂ ಮಿಸ್ ಮಾಡ್ದೇ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಇಷ್ಟಪಡುವಂಥ ಹಬ್ಬ ಇದು. ವರ್ಷ ಮತ್ತೆ ಮುಂದಿನ ವರ್ಷ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇರ್ತೀವಿ ಈ ಹಬ್ಬಕ್ಕೋಸ್ಕರ. ಸೊ ಆಬ್ವಿಯಸ್ಲಿ ಎಲ್ಲರೂ ಚೆನ್ನಾಗಿ ಮಾಡಿರ್ತೀವಿ. ನಾನು ಕೂಡ ತುಂಬ ಚೆನ್ನಾಗಿ ಮಾಡಿದೆ ಹಬ್ಬನ. ಹಬ್ಬ ಆದಮೇಲೆ ಇದೇ ನಾನು ಮೊದಲನೇ ವ್ಲಾಗ್ ಮಾಡ್ತಾ ಇರೋದು. ಹಬ್ಬಕ್ಕಿಂತ ಮುಂಚೆ ಮಾಡಿದ ವ್ಲಾಗ್ನು ಕೂಡ ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ನೆನ್ನೆ ಅಪ್ಲೋಡ್ ಮಾಡಿದ್ದೀನಿ. Because of ಹಬ್ಬ ಆದಮೇಲೆ ನನಗೆ ಹುಷಾರಿಲ್ದಂಗೆ ಆಗೋಯ್ತು. ಹಬ್ಬಕ್ಕೆ ಅಂತ ಹೇಳಿ ತುಂಬ ಒಂದು ವೀಕಿಂದ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಕೊಂಡು ಬಂದಿದ್ದೆ. ಆಮೇಲೆ ಗುರುವಾರ ದಿನ ನೈಟು 5:30ಗೇನೋ, ಮಾರ್ನಿಂಗ್ 5:30ಗೆ ಎದ್ದಿದ್ದು ಗುರುವಾರ ದಿನ ಮಾರ್ಕೆಟ್ಗೆ ಹೋಗೋದಕ್ಕೆ ಅಂತ ಹೇಳಿ. ಆವಾಗ ಎದ್ದಿದ್ದಕ್ಕೆ ನಾನು ಶುಕ್ರವಾರ ದಿನ ನೈಟೇ ಮಲ್ಕೊಂಡಿದ್ದು ನಾನು. ಅಲ್ಲಿವರೆಗೂ ಒಂಚೂರು ನಿದ್ದೆ ಮಾಡಿರಲಿಲ್ಲ ನಾನು. ಅದಕ್ಕೂ ಏನೋ ಫುಲ್ಲು ಬಾಡಿ ಸ್ಟ್ರೈನ್ ಆಗಿಬಿಟ್ಟು ನನಗೆ ಹುಷಾರು ತಪ್ಪಿಟ್ಟೆ. ಈಗ ಹಬ್ಬ ಆದಮೇಲೆ, ಹಬ್ಬಕ್ಕೆ ಮುಂಚೆ ನಮ್ಗೆ ಎಷ್ಟು ಕೆಲಸ ಇರುತ್ತೋ ಹಬ್ಬ ಆದಮೇಲೆ ನಮ್ಗೆ ಅಷ್ಟೇ ಕೆಲಸ ಇರುತ್ತೆ. ಆದರೆ ನನಗೆ ಮಾಡ್ಕೊಳಕ್ಕಾಗಲಿಲ್ಲ ಹುಷಾರಿಲ್ಲದೆ ಇರೋದಕ್ಕೂ. ಮತ್ತು ಅದ್ರ ಮಧ್ಯೆ ನನ್ನ ಮಂತ್ಲಿ ಸೈಕಲ್ ಬೇರೆ ಸ್ಟಾರ್ಟ್ ಆಯಿತು. ಅದರಿಂದಾಗಿ ಮಂತ್ಲಿ ಸೈಕಲ್ ಟೈಮಲ್ಲಿ ನಾನು ಆಬ್ವಿಯಸ್ಲಿ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಳ್ಳಲ್ಲ ನಾನು ಆ ಟೈಮಲ್ಲಿ. ಅದನ್ನೆಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲನೂ ಮುಗಿಸ್ಕೋಬೇಕು. ಮನೆ ಫುಲ್ಲು ಮೆಸ್ಸಿ ಆಗಿಬಿಟ್ಟಿತ್ತು, ಯಾಕೆಂದರೆ ದಿವಾನ ಎಲ್ಲನೂ ಈ ಕಡೆ ತೆಗೆದಿಟ್ಟಿದ್ವಿ. ಅದರಿಂದ ಅದನ್ನೆಲ್ಲನೂ ಇವತ್ತು ನೀಟಾಗಿ ಅದ್ರ ಜಾಗಕ್ಕೆ ಸರಿಸಿದ್ದೀವಿ. ಸ್ವಲ್ಪ ಒಂದು 100ಕ್ಕೆ ಒಂದು 50% ಅಷ್ಟು ಕೆಲಸ ಆಗಿದೆ. ಇನ್ನು 50% ಅಷ್ಟು ಕೆಲಸಗಳನ್ನೆಲ್ಲನೂ ಪೆಂಡಿಂಗ್ ಉಳಿಸ್ಕೊಂಡಿದ್ದೀವಿ. ಅದನ್ನೆಲ್ಲನೂ ಮಾಡ್ಕೊಬೇಕು ನಾನೀಗ. ಈ ಪಾಪು ಕೂಡ ಮನೆಯಲ್ಲಿ ಇಲ್ಲ. ಅವಳು ನನಗೆ ಹುಷಾರಿಲ್ಲದಕ್ಕೆ ಅವಳನ್ನ ಊರಿಗೆ ಕಳಿಸ್ಬಿಟ್ಟಿದ್ದೀನಿ. ಅವಳು ಬರೋಷ್ಟ್ರಲ್ಲಿ ನಾನು ಈ ಕೆಲಸನ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಲೂ ಕೂಡ ನೆಗಡಿ ಇದೆ, ಅದರ್ವೈಸ್ ಓಕೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಿದ್ದೀರಾ, ಸಪೋರ್ಟ್ ಮಾಡಿ. Kani vlogs kannadaಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ಸ್ ಕೊಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋ ಥರ ಇನ್ಸ್ಪಿರೇಷನ್ ಕೊಡಿ. Thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ ಅವ್ರಿಗೆ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ಸ್ ಕೊಡೋದಂತ ಮರಿಬೇಡಿ. ನಿಮ್ಗೆ ಏನು ಅನಿಸುತ್ತೆ ಅದು ಸಜೆಷನ್ ಆಗಿ ನನಗೆ ಕಾಮೆಂಟ್ ಮಾಡಿ. ನಾನು I follow that. Okay.
ಹಬ್ಬದ ಬಟ್ಟೆ ಎಲ್ಲನೂ ಕೂಡ ತುಂಬ ಪೆಂಡಿಂಗ್ ಉಳ್ಕೊಂಬಿಟ್ಟಿತ್ತು. ಯಾವುದು ಮೆಷಿನ್ಗೆ ಹಾಕಿರಲಿಲ್ಲ. ಜಸ್ಟ್ ಓನ್ಲಿ ಅವರು ಮತ್ತು ಕಿರು ಅವ್ರದ್ದು ಮಾತ್ರ ಬಟ್ಟೆಗಳನ್ನ ಹಾಕ್ಕೊಂಡಿದ್ರು. ಸೊ ನಂದು ಬೆಡ್ಶೀಟ್ಗಳು ಮತ್ತು ಇದೆಲ್ಲನೂ ಪೆಂಡಿಂಗ್ ಇತ್ತು. ಪಾಪು ಬಟ್ಟೆ ಎಲ್ಲ ಪೆಂಡಿಂಗ್ ಇತ್ತು, ಅದನ್ನೆಲ್ಲ ಮೆಷಿನ್ಗೆ ಹಾಕಬೇಕಾಗಿತ್ತು. ಸೊ ಮೇಲ್ಗಡೆ ಟೆರೆಸ್ ಮೇಲೆ ಫುಲ್ ಫಿಲ್ ಆಗಿಬಿಟ್ಟಿತ್ತು. ಅದರಿಂದ ಇಲ್ಲೇ ಮುಂದೆನೇ ಆರಾಕ್ಬಿಡೋಣ ಅಂತ ಹಾರಾಕ್ತಾಯಿದ್ದೀನಿ.
ಇದು ಕಂಪ್ಲೀಟ್ ಆಗೋದರೆ ಇನ್ನು ಸ್ವಲ್ಪ ಬಟ್ಟೆಗಳಿರುತ್ತೆ, ಈಸಿಯಾಗಿ ದಿನ ಸ್ವಲ್ಪ ಸ್ವಲ್ಪ ಹಾಕೊಂಬಿಡ್ಬೋದು. ಅಡುಗೆ ಮನೆ ಕೂಡ ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿತ್ತು. 2 ಡೇಸಿಂದ ನಾನು ಅಡುಗೆ ಮನೆ ಕಡೆ ಹೋಗಿರಲಿಲ್ಲಲ್ಲ, ಅದರಿಂದಾಗಿ ಅವರೇ ಮಾಡಿದ್ದಿದ್ದು ಅಡುಗೆಗಳನ್ನೆಲ್ಲನೂ ಸ್ವಲ್ಪ ಗಲೀಜು ಮಾಡಿಬಿಟ್ಟಿದ್ರು. ಅವ್ರು ಕೇರಿಂಗ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಅದು ತುಂಬ ಖುಷಿಯಾಗುವಂಥ ವಿಷಯ. ಏನು ಅಂದರೆ ಅವ್ರು ಬಿಸಿನೀರು ಕಾಯಿಸ್ಕೊಡೋದು, ಬಿಸಿ ಬಿಸಿ ಊಟ ಮಾಡ್ಕೊಂಬಂದು ಕೊಟ್ಟರೆ ತುಂಬ ಖುಷಿಯಾಗುತ್ತೆ ನಮ್ಗೆ ಹುಷಾರು ತಪ್ಪಿದಾಗ. ಆದರೆ ಹುಷಾರು ತಪ್ಪಿ ಅದೆಲ್ಲ ಮುಗಿಸ್ಕೊಂಡು ನಾವು ಅಡುಗೆ ಮನೆಗೆ ಬಂದು ನೋಡಿದಾಗ ಅದಾಗೋ ಫಜೀತಿ ಇರುತ್ತಲ್ಲ, ಕ್ಲೀನ್ ಮಾಡೋದಿರುತ್ತಲ್ಲ, ಯಪ್ಪಾ ಅಂತ ಅನಿಸ್ಬಿಡುತ್ತೆ. ನಮ್ಮ ಮನೆಯಲ್ಲಿ ಎಳ್ನೀರಿಗೆ ಕಲ್ಲು ಸಕ್ಕರೆ ಹಾಕೋದಕ್ಕೆ ಅಂತ ಕಲ್ಲು ಸಕ್ಕರೆ ಕುಟ್ಟಿದ್ದಿದ್ದು, ರಾಗಿ ಹಸಿಟ್ಟು ಚೆಲ್ಲಿದ್ದಿದ್ದು, ಇದೆಲ್ಲನೂ ಕೂಡ ಇತ್ತು. ಸ್ವಲ್ಪ ಪಾತ್ರೆಗಳು ಕೂಡ ಇತ್ತು, ತೊಳೆದಿರ್ಲಿಲ್ಲ. ಆ ಪಾತ್ರೆಗಳನ್ನೆಲ್ಲನೂ ಕೂಡ ತೊಳೆದು ಎಲ್ಲನೂ ಮುಗಿಸ್ಕೊಂಬಿಟ್ಟೆ. ಬೇಗನೆ ಅಡುಗೆ ಮಾಡಿಬಿಡೋಣ ಅಂತೇಳಿ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ನಲ್ಲ, ಹೊರಗಿಷ್ಟ ಇಲ್ಲ ಅದು ಉಪ್ಪಿಟ್ಟು, ಹೇಗೋ ಸ್ವಲ್ಪ ತಿನ್ಕೊಂಡು ಹೋಗಿದ್ದ. ಇನ್ನು ನಮ್ಮ ಮನೆಯವ್ರು ಕೂಡ ಮಧ್ಯಾಹ್ನಕ್ಕೂ ಅದನ್ನೇ ತಿನ್ನಿ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ. ಏನಾದ್ರು ಸಾಂಬಾರು ಮಾಡೋಣ, ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ನನಗೂ ಕೂಡ ಬಾಯಿ ಕೆಟ್ಟೋಗಿತ್ತು, ಕಹಿ ಕಹಿ ಹೊಡಿತಾಯಿತ್ತು ಉಪ್ಪಿಟ್ಟೇ. ಅದರಿಂದಾಗಿ ಉಪ್ಸಾರು ಏನಾದ್ರು ಮಾಡೋಣ, ಚೆನ್ನಾಗಿರುವಂಥದ್ದು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬೇಗ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡೆ. ಈ ಥರ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಂಬಿಟ್ಟೆ. ಸರಿ ಅಂತ ರೈಸ್ ಕಿಟ್ಬಿಟ್ಟು ಈಗ ಹಾಲು ಬಿಟ್ಟು ಉಪ್ಸಾರು ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ಹಾಲು ಉಪ್ಸಾರಿಗೆ ನಮ್ಮ ಕಡೆ ಬರೀ ಖಾರ ಬೆಳ್ಳುಳ್ಳಿ ಹಾಕಿ ಮಾಡ್ತೀವಿ ಅದನ್ನು. ನಮ್ಮ ಕಿರುಗೆ ತುಂಬ ಇಷ್ಟ, ನನಗೂ ಅಷ್ಟೇ ತುಂಬಾ ಇಷ್ಟ ಅದು ಹಾಲು ಉಪ್ಸಾರು. ನಮ್ಮ ಮನೆಯಲ್ಲಿ ಅದು ಏನಿಲ್ಲ ಅಂದರೂ ವಾರಕ್ಕೆ 2 ಟೈಮ್ಸ್ ಆದರೂ ಇದ್ದೇ ಇರುತ್ತೆ, ಮಾಡ್ತಾನೇ ಇರ್ತೀವಿ. ಅದು ಇದ್ಬಿಟ್ರೆ ನಮಗೆ ಒಂದು ರೀತಿ ಫುಲ್ ಊಟ ಮಾಡ್ದಂಗೆ ಫೀಲ್ ಆಗುತ್ತೆ, ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಇನ್ನೂ. ನಾನು ಉಪ್ಪು ಏನಿದೆ ಇದನ್ನು 2 ಬಾಟ್ಲಲ್ಲಿ ಇಟ್ಕೊತೀನಿ, 2 ಗಾಜಿನ ಬಾಟ್ಲಲ್ಲಿ. ಒಂದು ಗಾಜಿನ ಬಾಟ್ಲಲ್ಲಿ ಯಾವಾಗಲೂ ತುಂಬಿದಂಗೆ ಇಟ್ಟಿರ್ತೀನಿ, ಇನ್ನೊಂದು ಬಾಟ್ಲಿಗೆ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಅಂತ ಇಟ್ಕೊತೀನಿ. ಉಪ್ಪು ಬಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ, ಆದ್ದರಿಂದ ನೀವು ಕೂಡ ಅಷ್ಟೇ ಒಂದು ಗಾಜಿನ ಬಾಟ್ಲಲ್ಲಿ ಯಾವಾಗಲೂ ಉಪ್ಪಿನ ತುಂಬಿಟ್ಟಿರಿ. ಅದು ಎಷ್ಟು ತುಂಬಿಟ್ಟಿರ್ತೀವೋ ಆ ರೀತಿ ನಮ್ಮ ಮನೆಯಲ್ಲಿ ಹಣ ತುಂಬಿರುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಬಾಟ್ಲಲ್ಲಿ ನಾವು ಯೂಸ್ ಮಾಡೋದಕ್ಕೆ ಅಂತ ಇಟ್ಕೊಬೇಕು. ನಾನು ಯಾವಾಗಲೂ ಯೂಸ್ ಮಾಡೋದಕ್ಕೆ ಅಂತ ಒಂದು ಗಾಜಿನ ಬಾಟ್ಲು ಮತ್ತು ಫುಲ್ ಫಿಲ್ ಮಾಡಿ ಒಂದೊಂದು ಬಾಟ್ಲನ್ನ ಇಟ್ಕೊತೀನಿ ಈ ರೀತಿಯಾಗಿ. ಮತ್ತು ಅಡುಗೆ ಎಲ್ಲನೂ ಕೂಡ ಆಲ್ಮೋಸ್ಟ್ ಆಯಿತು. ಉಪ್ಸಾರು ಮಾಡಿದೆ, ಹಾಲ್ಬಿಟ್ಟು ಉಪ್ಸಾರು ಈ ಥರ ಇದೆ. ಯಾರಿಗಾದ್ರು ರೆಸಿಪಿ ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ಉಪ್ಪಿಟ್ಟು ಕೂಡ ಇನ್ನೂ ಸ್ವಲ್ಪ ಇತ್ತು, ರೈಸ್ ಕೂಡ ಆಯಿತು, ಅಡುಗೆನೂ ಕೂಡ ಆಯಿತು, ಅಡುಗೆ ಮನೆ ಕ್ಲೀನಿಂಗ್ ಕೂಡ ಆಗೋಯ್ತು. ಇನ್ನೇನಿದ್ರು ಆರಾಮಾಗಿ ಸ್ನಾನ ಮಾಡಿಬಿಟ್ಟು ಬಂದು ಊಟ ಮಾಡೋದು ಅಷ್ಟೇ ಪೆಂಡಿಂಗ್ ಇರೋದು. ಕಿರುಗೋಸ್ಕರ ವೆಯ್ಟ್ ಮಾಡ್ತೀನಿ, ಅವ್ರು ಬಂದಾಗಲೇ ಅವ್ರ ಜೊತೆಲೇ ಊಟ ಮಾಡೋದು ನಾನು ಯಾವಾಗ್ಲೂ. ಸೊ ಅದರಿಂದಾಗಿ ಅವ್ರಿಗೋಸ್ಕರನೇ ಹಾಯ್, ಇದು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎಲ್ಲ ಕೆಲಸ ಎಲ್ಲ ಆಯಿತು, ಊಟ ಮಾಡಿದ್ವಿ. ಸ್ವಲ್ಪ ಯಾಕೋ ಸುಸ್ತಂತ ಅನ್ನಿಸ್ತಾ ಇತ್ತು ನನಗೆ. ಸೊ ಅದರಿಂದ ಮಲ್ಕೊಂಬಿಟ್ಟಿದ್ದೆ. ಈಗ ಇದು ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ, ಮತ್ತು ಪುನಃ ಒಂದು ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಪಲ್ ಜೊತೆ ದಾಳಿಂಬೆ ಹಣ್ಣನ್ನ ಹಾಕಿ ಮಾಡಿದ್ರೆ ಗಟ್ಟಿ ಬರುತ್ತೆ ಜ್ಯೂಸು, ಕಾಮನ್ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಒಂದು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ರೆಸಿಪಿ ತೋರಿಸ್ತೀನಿ ಬನ್ನಿ.
ನಾನಿಲ್ಲಿ ಒಂದು ಆ್ಯಪಲ್, ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ, ಒಂದು ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. ಇದು ಮಿಲ್ಕ್ ಶೇಕ್ ಮಾಡ್ತಾಯಿರೋದು, ಜ್ಯೂಸಲ್ಲ. ಒಂದು ಆ್ಯಪಲ್ಲು ತೊಗೊಂಡ್ರೆ ಎರಡು ದಾಳಿಂಬೆ ಹಣ್ಣು ಯೂಸ್ ಮಾಡ್ಕೊಬೇಕು. ಒಂದು ದಾಳಿಂಬೆ ಹಣ್ಣಿಗೆ ಅರ್ಧ ಆ್ಯಪಲ್ ಸಾಕು. ಇದೇ ತುಂಬ ಚೆನ್ನಾಗಿ ತಿಕ್ನೆಸ್ ಕೊಡುತ್ತೆ. ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ ಕೂಡ ಯೂಸ್ ಮಾಡೋದ್ರಿಂದಾಗಿ ಇದು ನಮಗೆ ಸಾಕಾಗುತ್ತೆ. ಇಲ್ಲ ಡ್ರೈ ಫ್ರೂಟ್ಸ್ ನಾವೇನಾದ್ರು ಯೂಸ್ ಮಾಡಲ್ಲ ಅಂತ ಅಂದರೆ ಫುಲ್ ಆ್ಯಪಲ್ ಯೂಸ್ ಮಾಡ್ಬೋದು ನಾವು ಅವಾಗ. ಡ್ರೈ ಫ್ರೂಟ್ಸಲ್ಲೂ ಕೂಡ ಸ್ವಲ್ಪ ಗಟ್ಟಿ ಬರೋದ್ರಿಂದಾಗಿ ನಾನಿಲ್ಲಿ ಅರ್ಧ ಮಾತ್ರ ತೊಗೊಂಡಿದ್ದೀನಿ. ಇದಕ್ಕೆ ಹಾಲನ್ನ ನೋಡ್ಕೊಂಡು ಹಾಕ್ಕೊಬೇಕು. ಹಾಲು ಜಾಸ್ತಿ ಹಾಕಿದ್ರೆ ತೆಳು ಆಗುತ್ತೆ. ನಾವು ಹಾಲನ್ನ ಒಂದು ಲೋಟ ಹಾಕಿದ್ರೆ ಒಂದು ದಾಳಿಂಬೆ ಹಣ್ಣಿಗೆ ಒಂದು ಲೋಟ ಹಾಕಬೇಕು. ಎರಡು ದಾಳಿಂಬೆ ಹಣ್ಣು ತೊಗೊಂಡ್ರೆ ಆಗ ಎರಡು ಲೋಟ ಹಾಕ್ಕೊಬೇಕಾಗುತ್ತೆ. ಒಂದು ದಾಳಿಂಬೆ ಹಣ್ಣಲ್ಲೇ ನಾವು ಇಬ್ಬರು ಆಗೋಷ್ಟು ಮಿಲ್ಕ್ ಶೇಕ್ನ ಮಾಡ್ಕೊಬೋದು. ಅದರಿಂದಾಗಿ ನಾನಿಲ್ಲಿ ಜಸ್ಟು ಒಂದು ಅರ್ಧ ದಾಳಿಂಬೆಹಣ್ಣು, ಒಂದು ಸಾರಿ ಒಂದು ದಾಳಿಂಬೆಹಣ್ಣು ಅರ್ಧ ಆ್ಯಪಲ್ನ ತೊಗೊಂಡಿದ್ದೀನಿ. ಇದು ಇಬ್ರಿಗಾಗುತ್ತೆ, ಸಾಕು ನಮಗೆ. ಮತ್ತು ಪುನಃ ಆ್ಯಪಲ್ನ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸಿಪ್ಪೆ ಕೂಡ ತೆಗೆಯೋ ಅವಶ್ಯಕತೆ ಇಲ್ಲ, ಸಿಪ್ಪೆ ಹಾಗೇ ಇರಲಿ. ದಾಳಿಂಬೆ ಹಣ್ಣು ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊತೀನಿ. ಡ್ರೈ ಫ್ರೂಟ್ಸ್ ಬಂದುಬಿಟ್ಟು ನಾನು ಇಲ್ಲಿ ಬಾದಾಮಿ 4 ಬಾದಾಮಿನ ಹಾಕ್ಕೊಂಡಿದ್ದೀನಿ. ಮತ್ತು ಪುನಃ ಒಂದು 6 ದ್ರಾಕ್ಷಿನ ಯೂಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಪಿಸ್ತಾ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಪುನಃ ಕಾಜುನ ಆ್ಯಡ್ ಮಾಡ್ತಿದ್ದೀನಿ. ಒಂದು 5ರಿಂದ 6 ಕಾಜು ಮತ್ತು ಒಂದು 6ರಿಂದ ಒಂದು 8-10 ಪಿಸ್ತಾ ಬೀಜನ ಯೂಸ್ ಮಾಡಿದ್ದೀನಿ. ಒಂದು ಲೋಟ ಕಾಯಿಸಿ ಆರಿಸಿರುವಂಥ ಹಾಲನ್ನ ತೊಗೊಂಡಿದ್ದೀನಿ. ಒಂದು ದಾಳಿಂಬೆ ಹಣ್ಣಿಗೆ ಒಂದು ಲೋಟ ಸಾಕು. ಮತ್ತು ಪುನಃ 1ರಿಂದ 2 ಸ್ಪೂನು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. ನಾನು ಸಕ್ಕರೆ ತಿನ್ನೋದ್ರಿಂದ ನಾನು ಸಕ್ಕರೆನೇ ಯೂಸ್ ಮಾಡ್ತಾಯಿದ್ದೀನಿ. ಬೇಡ ಅನ್ನೋರು ಕಲ್ ಸಕ್ಕರೆ ಯೂಸ್ ಮಾಡ್ಬೋದು ನೀವು. ಮತ್ತು ಪುನಃ ನಾನು ನಾರ್ಮಲ್ ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಅಂದರೆ ಬೀಜ ಎಲ್ಲನೂ ಇರುತ್ತಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರ್ತೀವಲ್ಲ, ಅದರಿಂದಾಗಿ ತುಂಬ ಹೊತ್ತು ಗ್ರೈಂಡ್ ಮಾಡಬೇಕು ಇದನ್ನು. ಸ್ಟ್ರೈನ್ ಮಾಡಿ ಕುಡಿದ್ರೆ ಬೆಸ್ಟು. ಮಕ್ಳುಗಳಿಗೆ ಕೊಟ್ಟಾಗ ಸ್ಟ್ರೈನ್ ಮಾಡಿ ಕೊಡಿ ಸ್ವಲ್ಪ. ಯಾಕೆ ಅಂತ ಅಂದರೆ ಅದರಲ್ಲಿ ಬಂದು ಬೀಜ ಇರುತ್ತಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಅದನ್ನು ಸೋಸ್ ಕೊಟ್ಟರೆ ಮಕ್ಳಿಗೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಗಾರ್ನಿಷಿಂಗ್ಗೆ ಅಂತ ಹೇಳ್ಬಿಟ್ಟು ನಾನು ಪಿಸ್ತಾನ ಈ ಥರ ಗಾರ್ನಿಷಿಂಗ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಲೈಕ್ ಮಾಡಿ ಕುಡಿತಾರೆ, ಅವ್ರಿಗಿಷ್ಟ ಆಗುತ್ತೆ.
ನೋಡೋದ್ರಲ್ಲ, ತುಂಬ ಸಿಂಪಲಾಗಿ ಹೇಗೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋದು ಅಂತ. ಆ್ಯಕ್ಚುಲಿ ಜ್ಯೂಸ್ ಎಲ್ಲ, ಸಾರಿ, ಮಿಲ್ಕ್ ಶೇಕ್ ಇತ್ತು. ಮಕ್ಕಳಿಗೆ ಮನೇಲೇ ಮಾಡಿಕೊಡ್ಬೋದು. ದಾಳಿಂಬೆ ಹಣ್ಣಿಂದ ಮಿಲ್ಕ್ ಶೇಕ್ ಮನೆಯಲ್ಲಿ ಮಾಡಲ್ಲ ನಾವು ಆಲ್ಮೋಸ್ಟ್ ಆಲು. ಬರೀ ಹಾಗೆ ಬಿಡಿಸ್ಕೊಂಡು ತಿಂತೀವಿ, ಅದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಿರಲ್ಲ. ಅದಕ್ಕೆ ದಾಳಿಂಬೆ ಹಣ್ಣಿನ ಜೊತೆಗೆ ಆ್ಯಪಲ್ ಹಾಕಿದ್ರೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಮಕ್ಕಳು ಲೈಕ್ ಮಾಡಿ ಕುಡಿತಾರೆ, ತುಂಬ ಇಷ್ಟ ಆಗುತ್ತೆ. ಸಕ್ಕರೆ ಬೇಡ ಅಂತ ಅನ್ನೋರು ಖರ್ಜೂರ, ಡೇಟ್ಸ್ ಮತ್ತು ಜೇನುತುಪ್ಪ ಮತ್ತು ಕಲ್ ಸಕ್ಕರೆನ ಯೂಸ್ ಮಾಡ್ಬೋದು. ಸಕ್ಕರೆ ಯೂಸ್ ಮಾಡುವಂಥವ್ರು ಸಕ್ಕರೆ ಯೂಸ್ ಮಾಡ್ಕೊಬೋದು. ನಾನು ಸಕ್ಕರೆ ಯೂಸ್ ಮಾಡ್ತೀನಿ, ಸೊ ನಾನು ಸಕ್ಕರೆನೇ ಹಾಕ್ಕೊಂಡಿದ್ದೀನಿ, ಪ್ರಿಪೇರ್ ಮಾಡಿದ್ದೀನಿ. ನೀವು ಕೂಡ ನಿಮ್ಗೆ ಯಾವ್ದು ಬೇಕೋ ಅದನ್ನು ಪ್ರಿಪೇರ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ.
ನಂಗೆ ನಗ ಬರ್ತದೆ ಸುದ್ದಿ ಬೇಡ.
ಬಂದ್ರಿ.
ಬೇರೆ ಬೇರೆ ನಗ ಬರ್ತದೆ. ಇದು ಮಾಡ್ಕೊಂಡಿಲ್ಲ ಅಂತ.
ನನ್ನ ಹಸ್ಬೆಂಡ್ಗೆ ಕಸ್ಟರ್ಡ್ ಬೇಕಿತ್ತಂತೆ. ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಕಸ್ಟರ್ಡ್ ಮಾಡ್ತಾರೆ, ಅದು ಬೇಕಿತ್ತಂತೆ. ನಾನು ಬಂದ್ಬಿಟ್ಟು ಏನಪ್ಪ ಏನದು ದಾಳಿಂಬೆ ಹಣ್ಣಿಂದು ಮಿಲ್ಕ್ ಶೇಕ್ ಮಾಡಿಬಿಟ್ಟಿದ್ದೀನಿ. ಅವ್ರೇನು ಅನ್ಕೊಬಿಟ್ಟು ಕಸ್ಟರ್ಡ್ ಮಾಡಿಬಿಟ್ಟಿದ್ದಾಳೆ ಅಂತ ಖುಷಿಯಾಗಿ ಬಂದರು. ಮಿಲ್ಕ್ ಶೇಕ್ ಕೊಟ್ಟಿದ ತಕ್ಷಣ ನಾನು ಅನ್ಕೊಂಡಿದ್ದು ಕಸ್ಟರ್ಡ್ ಮಾಡಿದ್ಯಾ ನೀನು ಅಂತ, ನನಗೆ ಇದನ್ನು ಮಾಡಿಕೊಟ್ಟಿದ್ಯಾ, ನನಗಿದು ಬೇಡ ಅಂತ ಹೇಳ್ತಿದ್ದಾರೆ. ಅಷ್ಟು ಚೆನ್ನಾಗಿರೋದನ್ನ ಬೇಡ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಕರಿತಿದ್ದೀನಿ ಬನ್ನಿ ಅಂತ. ಅವ್ರು ನಾಚ್ಕೊಂಡು ಹೋಯ್ತಾ ಇದ್ದಾರೆ. ಬಾಮಾ.
ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much.
Yes.